ಇವತ್ತಿನ ದಿವಸ Social Democratic Party of India Bijapur ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಅದು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಂತಂದ್ರೆ, ಕಳೆದ ಎರಡು ದಿವಸ ಹಿಂದೆ ಮೂರನೇ ತಾರೀಕಿಗೆ ಬಿಜಾಪುರದಲ್ಲಿ ಒಂದು ಭಾಳ ದುಃಖದ ಘಟನೆಯನ್ನು ಆಯಿತು. ಅದು ಏನಂತಂದ್ರೆ, ಗಣಪತಿ ವಿಸರ್ಜನೆಯಲ್ಲಿ ಒಂದು ಹುಡುಗ ಶುಭಂ ಸಂಕಪಾಲ್ ಶುಭಂ ಸಂಕಪಾಲ್ ಅಂತೇಳಿ ಒಬ್ಬ ಇಪ್ಪತ್ತೆರಡನೇ ವರ್ಷದ ಹುಡುಗ, ಅದು ಡಿ ಜೆ ಮೇಲೆ ಕೂತೆ ಅದು ವೈರ್ ಸರಿಸಾಕ್ ಹಚ್ಚಿ ಅಮಾಯಕವಾಗಿ ಘಟನೆ ಆಯಿತು. ಯಾಕಂತಂದ್ರೆ ಅದು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಡಿ ಜೆ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ಕಡೆಯಿಂದ ಒಂದಂತೂ ಬ್ಯಾನ್ ಇತ್ತು. ಅದರಲ್ಲಿ ಡಿಪಾರ್ಟ್ಮೆಂಟ್ದವರು ಏನಾರ ಕೋಆಪ್ರೇಟ್ ಮಾಡಿ ಅವರು ಹಬ್ಬ ಇರುತ್ತೆ ಅಂತ ಹೇಳಿ ಅವ್ರು ಏನೋ ಸೀರಿಯಸ್ ತೊಗೊಂಡಿಲ್ಲ. ಆದರೂ ಕೂಡ ಡಿಪಾರ್ಟ್ಮೆಂಟ್ದವರು ಎಲ್ಲರ ಎಲ್ಲೇ ನಿಷ್ಕಾಳಜಿ ಮಾಡಿದ್ರು. ಯಾಕಂತಂದ್ರೆ ಒಂದು ಹುಡುಗ ಡಿ ಜೆ ಮೇಲೆ ನಿಂತಿದ್ದಾನೆ ಅಂತಂದ್ರೆ ಅದು ಒಂದು ಸ್ವಲ್ಪ ಹೇಳಿ ಕೇಳಿ ಅವ್ರಿಗೆ ಕೆಳಗೆ ಇಳಿಸ್ಬೇಕಾಗಿತ್ತು. ಅದು ಸೇಫ್ಟಿವಾಗಿ ಅಲ್ಲಿಂದ ಡಿ ಜೆ ಗಣಪತಿ ವಿಸರ್ಜನೆ ಮಾಡಬೇಕಾಗಿತ್ತು. ಎಲ್ಲರೇ ಅಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಅದರ ನಮ್ಮ ಅಡ್ಮಿನಿಸ್ಟ್ರೇಷನ್ ಆಗಲಿ, ಅದರ ಹುಡುಗಿನ ಜೀವ ಉಳಿಸಲಲ್ಲಿ ಫೇಲ್ ಆಯಿತು. ಮತ್ತು ಇನ್ನೊಂದು ಮಾತು ಏನಂತಂದರೆ, ಬಿಜಾಪುರಲ್ಲಿ ನಮ್ಮ Basanagouda M L A Yatnal ಸಂಸತ್ತಲ್ಲಿ ನಿಂತ ಡಿ ಜೆದ ಬಗ್ಗೆ ಡಿ ಜೆದ ಪರ್ಮಿಷನ್ ಕೊಡ್ಬೇಕು ನಮ್ಗೆ ಅಂತ ಹೇಳಿ ಈ ಭಾವನೆಯನ್ನು ಇದು ಯಂಗ್ ಜನ್ರೇಷನ್ದಲ್ಲಿ ಏನು ಹುಟ್ಟಿಸಿ ಇವ್ರಿಗೇನು ಒಪ್ಪಿಸಿದಂಗೆ ಕೆಲಸ ಮಾಡಿದ್ದಾರೆ. ಅದರ ಅದಕ್ಕೆ ಏನದ ನಮ್ಮ ಬಿಜಾಪುರ ಜಿಲ್ಲೆ ಹುಡುಗರು ಆ ಮಾತೆಯನ್ನು ಕೇಳಿ ಜಿದ್ದನ್ ಜಿದ್ದ ಮೇಲೆ ಡಿ ಜೆ ತರಬೇಕಂತ ಹೇಳಿ ಜಿದ್ದ ಮೇಲೆ ಡಿ ಜೆ ತಂದ ಇದು ಗಣಪತಿ ವಿಸರ್ಜನೆ ಮಾಡಿದ್ರು. ಯಾರ್ದು ಅದ್ರ ಬಗ್ಗೆ ಅಬ್ಜೆಕ್ಷನ್ ಮಾಡಿಲ್ಲ, ಏನಿಲ್ಲ, ಪರವಾಗಿಲ್ಲ. ಆದರೂ ಇದು ಒಂದು ಆಗಿದ್ದು ದೊಡ್ಡ ಘಟನೆ. ಇದರಲ್ಲಿ ಒಂದು ಜೀವ ಹೋಯಿತು. ಇನ್ನ ಮೂರು ನಾಲ್ಕು ಜನರು ಹಾಸ್ಪಿಟಲ್ದಲ್ಲಿ ಸೀರಿಯಸ್ ಇದ್ದಾರೆ. ಆದ್ರೆ ನಮ್ಮ ಎಮ್ ಎಲ್ ಎ Yatnal ಬಗ್ಗೆ ನಾ ಹೇಳ್ಬೇಕಂತಂದ್ರೆ, ಇಟ್ಟ ದುಃಖದವಾದ ಘಟನೆ ಆದರೂ ಕೂಡ ನಮ್ಮ ಎನ್ ಎಮ್ ಎಲ್ ಎ Yatnal ಅವರು ಇನ್ನೂವರೆಗೆ ಹೋಗಿ ಅವರಿಗೆ ಭೇಟಾಗಿಲ್ಲ. ಮತ್ತು ಎರಡನೇ ಮಾತು, ಇವ್ರ ಕೊಪ್ಪಳದಲ್ಲಿ ನಿಂತ ಮುಸ್ಲಿಂ ಹುಡುಗಿಯರಿಗೆ ಲಗ್ನ ಮಾಡೋರಿಗೆ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅನ್ನೋರು ಈ ದುಃಖದ ಘಟನೆಗೆ ಇಲ್ಲೇ ಒಂದು ಹುಡುಗಂದ ಇಪ್ಪತ್ತೆರಡನೇ ವರ್ಷ ಹುಡುಗಂದ ಜೀವ ಹೋಗೈತಿ. ಈ ಜೀವದ ಬಗ್ಗೆ ಇವರು ಒಂದು ಮಾತು ಕೂಡ ಮಾತಾಡಲಿಲ್ಲ, ಇವ್ರ ಮನೆಗೆ ಹೋಗಿ ಭೇಟಾಗಿಲ್ಲ. ಮತ್ತು ನಿಮ್ಗೆ ಏನಾರ ಕುಡುದು ನಿಮ್ಗೆ ಏನಾರ ಇವ್ರ ಬಗ್ಗೆ ಅಭಿಪ್ರಾಯ ಇದು ಪರಿಹಾರ ಕೊಡಬೇಕಾತಂದ್ರೆ ಇವ್ರ ಮನೆಗೆ ಐವತ್ತು ಲಕ್ಷ ರೂಪಾಯಿ ನೀವು ಕೊಡಬೇಕು. ಯಾಕಂತಂದ್ರೆ ಇವ್ರು ನೀವು ಲಗ್ನ ಮಾಡಿದವರಿಗೆ ಐದು ಲಕ್ಷ ಕೊಡೋರು ಮನೆಯಲ್ಲಿ ಒಬ್ಬನೇ ಹುಡುಗ, ತಂದೆ ತಾಯಿದು ಮುಂದಿಂದು ಅವ್ರ ವ್ಯವಸ್ಥೆ ಏನು, ಆ ತಂದೆ ತಾಯಿದ್ದು ಭಾವನೆ ಏನು, ಆ ತಂದೆ ತಾಯಿ ಮನೆಯಲ್ಲಿ ಒಂದು ಹೆಂಗ ಹುಡುಗ ತಿಳ್ಕೊಂಡಿದ್ದಾನೆ, ಅವ್ರದ್ದು ಮುಂದಿನ ಜೀವನ ಹ್ಯಾಂಗು ಅವ್ರದ್ದು ವಿಚಾರ ಮಾಡಿ ನಮ್ಮ ಕಡೆ ನಮ್ಮ ಡಿಮಾಂಡ್ ಏನಂತಂದ್ರೆ ನಿಮ್ಮ ಕಡೆಯಿಂದ ಐವತ್ತು ಲಕ್ಷ ರೂಪಾಯಿ ನೀವು ಆ ಹುಡುಗನ್ಗೆ ಪರಿಹಾರವನ್ನು ಕೊಡಬೇಕು. ಎರಡನೇ ಮಾತು, ಇಂಥ ರಾಜಕಾರಣಿಗಳು ಇಂಥ ಹಲ್ಕಟ್ಗಿರಿ ಮಾಡಿ, ಹಲ್ಕಟ್ ರಾಜಕಾರಣಿ ಹೇಳ್ತೀನಿ ನಾನು ಇದಕ್ಕೆ, ಇಂಥ ಹಲ್ಕಟ್ ರಾಜಕಾರಣಿ ಮಾಡಿ ನೀವು ಜನರಿಗೆ ಒಪ್ಸೋದಂಥ ಕೆಲಸ ಮಾಡಿ ಇಂಥ ಜನರ ಹುಡುಗರು ನಿಮ್ಮ ಮಾತಲ್ಲಿ ಬ ಬಂದು ಇಂಥ ಕೆಲಸ ಮಾಡಿದವ್ರಿಗೆ ಜೀವನ ಹೋಯ್ತು. ಆ ಹೋಗಿದ್ದ ಜೀವನಕ್ಕೆ ಜವಾಬ್ದಾರ ಯಾರು? ಆ ಹೋಗಿದ್ದ ಜೀವನಕ್ಕೆ ಜವಾಬ್ದಾರ ಯಾರು? ಮುಂದಿನ ಸಲ ನಾನೇ ಗೆದ್ದು ಬರ್ತೀನಿ ಅಂತೇಳಿ ಎದಿ ಉಬ್ಬಸಿ ನೀವು ಮಾತಾಡ್ತಿರಲ್ಲ, ಇಂಥ ಮಾತಿಗೆ ನಿಮ್ಮ ಜನರಿಗೆ ಏನು ನುಕ್ಸಾನ್ ಆಗುತ್ತಿದೆ ಅದು ನೀವು ಒಂದಿಟ್ಟು ವಿಚಾರ ಮಾಡ್ರಿ. ಮತ್ತು ಇನ್ನೊಂದು ಮಾತು ನಾ ಹೇಳ್ತೀನಿ, ನಮ್ಮ ಹಿಂದೂ ಬಾಂಧವರಿಗೆ ಯಾರ್ದಾರ ರಾಜಕಾರಣಿ ಮಂದಿ ಮಾತು ಕೇಳಿ ಅವ್ರು ಯಾರೇ ಆಗ್ಲಕ್, ಬಿ ಜೆ ಪಿದವ್ರಾಗ್ಲಾಕ್, ಕಾಂಗ್ರೆಸ್ದವ್ರಾಗ್ಲಾಕ್, ಯಾರ್ಯಾಕೆ ಇರೋಲಾಕ, ಯಾವ ಮಿನಿಸ್ಟರ್ ಇರೋಲಾಕ, ಯಾವ ಎಮ್ ಎಲ್ ಎ ಇರೋಲಾಕ, ಯಾರ ಮಾತು ಕೇಳಿ ನೀವು ಇಂಥ ಎಲ್ಲ ಕೆಲಸ ಮಾಡಿ ನೀವು ನಮ್ಮ ನಿಮ್ಮ ಜೀವನವನ್ನು ಕಳ್ಕೊಬೇಡಿ. ಯಾಕಂತಂದ್ರೆ ನಾಳೆ ನಿನ್ನೆ ಅದೇ ಸಂಕ ಅದೇ ಸಂದರ್ಭದಲ್ಲಿ ಅಲ್ಲಿ ಸಿದ್ದೇಶ್ವರ ಗುಡಿ ಮುಂದೆ ಎಮ್ ಎಲ್ ಎ Yatnal ಅವ್ರದ್ದು ಪ್ರೋಗ್ರಾಮ್ ನಡೆದಿತ್ತು. ಅಂಥದ್ರಲ್ಲಿ ಇದು ಗಾಂಧಿ ಚೌಕಲ್ಲಿ ಇಂಥ ಒಂದು ದೊಡ್ಡ ದುಃಖದ ಘಟನೆವನ್ನೇ ಆಯಿತು. ಇದರಲ್ಲಿ ಅಲ್ಲಿ ಬಂದು ಅಲ್ಲಿಂದ ಅಲ್ಲಿ ಎಲ್ಲ ಕೊಡಿಸಿ ಒಂದು ಕಿಲೋಮೀಟರ್ ಒಂದು ಕಿಲೋಮೀಟರ್ನು ಅಲ್ಲಿ ಡಿಫ್ರೆನ್ಸ್ ಇದ್ದಿದ್ದಿಲ್ಲ. ಅಲ್ಲಿ ಬಂದು ನೀವು ಅವ್ರ ಘಟನೆದು ಏನದ ಇದು ಅಂತೂ ಕೇಳಾಕ ನಿಮ್ಗೆ ಆಗ್ಲಿಲ್ಲ. ಎಲ್ಲಿ ಯಾಕೆ ಆ ಹುಡುಗ ಆ ಶುಭಮ್ನ ಶುಭಮ್ ಹುಡುಗ ಅವು ಹಿಂದೂ ಇಲ್ಲೇನ? ಮತ್ತು ಎರಡನೇ ಮಾತು ನಿಮ್ಗೆ ಹೇಳ್ತೀನಿ, ಇಡೀ ಡೋಬ್ಲೆಗಲ್ಲಿ ನಿಮ್ಮ ಬಿ ಜೆ ಪಿ ವೋಟರ್ಸ್ ಇವರು, ನಿಮ್ಮ ಫಾಲೋವರ್ಸ್ ಇವರು, ನಿಮ್ಮ ಮಾತು ಕೇಳಿ ಇವ್ರು ನಿಮ್ಮ ಹೇಳ್ದಂಥ ಕೆಲಸ ಮಾಡೋರು ಹುಡುಗರ್ಗೆ ಮನೆಯಲ್ಲಿ ಇಂಥ ದೊಡ್ಡ ದುಃಖದ ಕೆಲಸ ಘಟನೆ ಆಯ್ತರು ನೀವು ಅವ್ರಿಗೆ ಬಂದು ಏನು ಕೇಳಲಿಲ್ಲ, ಅವ್ರಿಗೆ ಮಾತಾಡಲಿಲ್ಲ, ಅವ್ರ ಪರಿಹಾರ ಬಗ್ಗೆ ಮಾತಾಡಲಿಲ್ಲ, ಅವ್ರಿಗೆ ಪೇರೆಂಟ್ಸ್ಗೂ ಸಮಾಧಾನ ಅನ್ನೋ ಶಬ್ದವನ್ನು ಬೆಳೆಸಲಿಲ್ಲ. ಎರಡನೇ ಮಾತ, ನಮ್ಮ ಬಿಜಾಪುರ ಇನ್ ಬಿಜಾಪುರಲ್ಲಿ ಇಂಥ ದೊಡ್ಡ ಘಟನೆ ಆಗಿದೆ ಅಂತಂದ್ರೆ ಇದಕ್ಕೆ ಕಾರಣ ಫಸ್ಟ್ ಆಫ್ ಆಲ್ ನಾ ಎಮ್ ಎಲ್ ಎ Yatnal ಮಾಡ್ತೀನಿ. ಯಾಕಂತಂದ್ರೆ ಇವ್ರು ಹೇಳ್ತಾರೆ ನನ್ನ ಬಿಜಾಪುರ ಸ್ಮಾರ್ಟ್ ಸಿಟಿ ಇದೆ ಅಂತ ಹೇಳಿ. ಅದು ಸ್ಮಾರ್ಟ್ ಸಿಟಿ ಇದ್ರೆ ಈ ನಮೂನೆ ಘಟನೆ ಆಗುತ್ತೆ. ಅದು ವೈರಲ್ಲಿ ನಿಮ್ದು ಅದಕ್ಕೆ ಯಾವ ಥರದ್ದು ಸೇಫ್ಟಿ ಇಲ್ಲ. ರೋಡಲ್ಲಿ ಅಡ್ಡ ಕರೆಂಟ್ ವೈರ್ ಹೋಗಿದ್ದೆ, ಅಟ್ಟು ದೊಡ್ಡ ಮಾತ್ರದಲ್ಲಿ ಅಲ್ಲಿ ಕರೆಂಟ್ ಇದ್ದದ್ದು ವೈರಿಗೆ ನಿಮ್ಗೆ ಯಾವ ಥರದ್ದು ಅದರ ಮ್ಯಾಗ ಸೇಫ್ಟಿ ಕವರ್ ಇಲ್ಲ, ಅದು ಇರಬೇಕಾಗಿತ್ತು. ಹೆಸ್ಕಾಂ ಡಿಪಾರ್ಟ್ಮೆಂಟ್ ಏನು ಮಾಡಾಕತ್ತಿದ್ರು? ಹೆಸ್ ಹೆಸ್ಕಾಂ ಡಿಪಾರ್ಟ್ಮೆಂಟ್ಗೆ ಈ ಘಟನೆ ಬಗ್ಗೆ ನಿಮ್ಗೆ ಗೊತ್ತಾಗಿಲ್ಲ. ಇಲ್ಲಿ ಇವತ್ತು ಗಣಪತಿ ವಿಸರ್ಜನೆ ಇದೆ, ಅದರಲ್ಲಿ ನೀವು ಏನದ ಬಂದ ಇಲ್ಲಿ ಏನಾರ ಸೇಫ್ಟಿ ನಮ್ಮ ಕಡೆಯಿಂದ ಏನಾರ ತಪ್ಪಾಗೈತೆ ಅಂತೇಳಿ ನೀವು ಚೆಕ್ ಮಾಡಲಿಲ್ಲ. ಅದು ಚೆಕ್ ಮಾಡಲಿಲ್ಲ ಅಂದ್ರೂ ಬೇರೆ, ಮತ್ತೆ ಅದರಲ್ಲಿ ಮೊದಲೇ ನೀವು ಸೇಫ್ಟಿ ಇಡಬೇಕಾಗಿತ್ತು. ಹೆಸ್ಕಾಂ ಡಿಪಾರ್ಟ್ಮೆಂಟು ದೊಡ್ಡ ಇದರಲ್ಲಿ ಒಂದು ಲಾಪರ್ವಾಹಿ ನಾ ಹೇಳ್ಬೇಕಂತಂದ್ರೆ. ಮತ್ತೆ ಎರಡನೇ ಮಾತು, ಇದು ಎಮ್ ಎಲ್ ಎ Yatnal ಅವರಿಗೆ ಅವ್ರಿಗೆ ಹೋಗಿ ಭೇಟಾಗಬೇಕು, ಕನಿಷ್ಠ ಒಂದು ಐವತ್ತು ಲಕ್ಷ ತನಕ ಅವರಿಗೆ ಪರಿಹಾರವನ್ನು ಕೊಡಬೇಕು. ಮತ್ತು ಅವ್ರ ಮನೆಯಲ್ಲಿ ಒಬ್ಬ ಒಬ್ಬ ಒಬ್ಬನೇ ಹುಡುಗ, ಮತ್ತು ಎರಡು ಅವ್ರಿಗೆ ಬಿಟ್ರೆ ಆ ಹುಡುಗನಿಗೆ ಬಿಟ್ರೆ ಒಂದು ತಂಗಿ ಒಬ್ಬಕ್ಕೆ ಅದಾಳ ಅಲ್ಲಿ, ಅವ್ರು ಎಜುಕೇಟೆಡ್ ಅದಾರ, ಅವ್ರ ತಂಗಿ ಎಜುಕೇಟೆಡ್ ಅದಾರ. ಅವ್ರಿಗೆ ಹೋಗಿ ಗೌರ್ಮೆಂಟ್ ಜಾಬ್ ಸಲುವಾಗಿ ನೀವು ಪ್ರಯತ್ನ ಮಾಡಬೇಕು, ಗೌರ್ಮೆಂಟ್ ಜಾಬನ್ನು ಕೊಡಬೇಕು. ಮತ್ತು ಎರಡನೇ ಮಾತು, ಸೆಂಟ್ರಲ್ ಗೌರ್ಮೆಂಟಿಂದ ಸೆಂಟ್ರಲ್ ಗೌರ್ಮೆಂಟಿಂದ ಸ್ಟೇಟ್ ಗೌರ್ಮೆಂಟಿಂದ ಎರಡು ಕಡೆಯಿಂದ ಎರಡು ಕಡೆಯಿಂದ ಡಿ ಜೆ ಬ್ಯಾನ್ ಇದೆ. ಡಿ ಜೆ ಬ್ಯಾನ್ ಇದ್ರೂ ಕೂಡ ನಮ್ಮ ಡಿಪಾರ್ಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲರೇ ಅಲ್ಲಿ ನಿಮ್ಮ ಡ್ಯೂಟಿಯಲ್ಲಿ ನೀವು ತಪ್ಪಿದ್ರಿ. ಯಾಕಂದ್ರೆ ನೀವು ಗಣಪತಿ ವಿಸರ್ಜನೆ ಆಗಲಿ, ಅವು ಮಿಲಾದ್ ಜುಲೂಸ್ ಆಗಲಿ ಇರಲಿ, ಅವ್ರ ಹಬ್ಬ ಅವ್ರು ಆಚರಿಸ್ತಾರೆ ಅಂತ ಹೇಳಿ ನೀವು ಎಲ್ಲರೆಲ್ಲೇ ಕೋಆಪ್ರೇಟ್ ಮಾಡಿರ್ತೀರಿ. ಆದ್ರೆ ನೀವು ಮಾಡಿದ ಕೋಆಪ್ರೇಟ್ದಾಗ ಆಗಿದ್ದ ಘಟನೆ ಏನು ನೀವು ಒಂದಿಟ್ಟು ವಿಚಾರ ಮಾಡಬೇಕಾಗಿತ್ತು. ಇದು ಒಂದು ದೊಡ್ಡ ಘಟನೆ ಬಿಜಾಪುರಲ್ಲಿ. ಅದು ನಾವು ಅದಕ್ಕೆ ಬಹಳ ದುಃಖದಿಂದ ನಾವು ನಿಮ್ಮ ಮಾಧ್ಯಮ ಮುಂದೆ ನಾವು ಇದ್ರ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಮತ್ತು ಇದರಲ್ಲಿ ನೀವು ಎಮ್ ಎಲ್ ಎ ದೊಡ್ಡ ಪ್ರಮಾಣದಲ್ಲಿ ನಾ ಹೇಳ್ತೀನಿ, M L A first of all first ಇದರಲ್ಲಿ ಎಮ್ ಎಲ್ ಎನೇ ಇದಕ್ಕೆ ರೀಸನ್. ಮತ್ತು ಸ ಎರಡನೇ ಮಾತು ನಮ್ಮ ಹೆಸ್ಕಾಮ್ ಡಿಪಾರ್ಟ್ಮೆಂಟ್, ಮೂರನೇದೇನದ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್. ಎಲ್ಲರೇ ಅಲ್ಲಿ ನಮ್ಮ ಎಮ್ ಎಲ್ ಎಗೆ ನಾ ಈ ಘಟನೆ ಪ್ರಕಾರ ಕೊಲೆಗಾರ ಅಂತ ತಿಳಿಸ್ತೀನಿ. ನಾ ಎಮ್ ಎಲ್ ಎಗೆ ಈ ಘಟನೆ ಪ್ರಕಾರ ನಾ ಕೊಲೆಗಾರ ಅಂತ ಹೇಳ್ತೀನಿ. ಯಾಕಂದ್ರೆ ನೀವು ಬಿಜಾಪುರ ಸಿಟಿಗೆ ಆ ನಮೂನೆ ಡೆವಲಪ್ ಮಾಡ್ತಿದ್ರ ಕರೆಕ್ಟಾಗಿ ನಿಮ್ಮ ಡ್ಯೂಟಿಯಲ್ಲಿ ನೀವು ಅದು ರಾಜಕಾರಣಿ, ಹೊಲಸು ರಾಜಕಾರಣಿ, ಹಲ್ಕಟ್ ರಾಜಕಾರಣಿ ಬಿಟ್ಟು ಇದೇ ಇಡೀ ಸಮಾಜದಲ್ಲಿ, ಇಡೀ ಕರ್ನಾಟಕದಲ್ಲಿ ಹಿಂದೂ ಮುಸಲ್ಮಾನ್ ಸಮಾಜದಲ್ಲಿ ನೀವು ಒಂದು ತರಹದ ಇದು ಜಗಳ ಹಚ್ಚೋದ ಬಿಟ್ಟು ನಿಮ್ಮ ಡ್ಯೂಟಿಲಿ ಬಿಜಾಪುರಲ್ಲಿ ನೀವು ಕರೆಕ್ಟ್ ಮಾಡ್ತಿದ್ದಂದ್ರೆ ಇದು ಘಟನೆ ಆಗ್ತಿದ್ದಿಲ್ಲ. ಮತ್ತು ಇನ್ನೊಂದು ಮಾತು ನಾನು ನನ್ಗೆ ಹಿಂದೂ ಬಾಂಧವರಿಗೆ ಹೇಳ್ಬೇಕಂತ ಬಯಸ್ತೀನಿ. ಯಾವುದು ರಾಜಕಾರಣಿಗಳ ಮಾತಿನಲ್ಲಿ ಬಂದು ನೀವು ನಿಮ್ಮ ಜೀವನವನ್ನು ಕಳ್ಕೋಬೇಡ್ರಿ. ಅದು ಡಿ ಜೆ ಆಗಲಿ, ನಾಳೆ ಯಾವ ಥರದ ಹಬ್ಬದಲ್ಲಿ ನೀವು ವಾಪರಿಸೋದಂಥ ವಸ್ತುಗಳನ್ನು ನಿಮ್ಮ ಸಮಾಜ ಪ್ರಕಾರ ನಿಮ್ಮ ಸಮಾಜಕ್ಕೆ ನಿಮ್ಮ ಸಮಾಜ ದೊಡ್ಡವರಿಗೆ ಕೇಳಿ ಅವರಿಗೆ ಮಾತಾಡಿ ಅವರ ಪ್ರಕಾರ ನೀವೇನದ ಇದು ನಿಮ್ಮ ಹಬ್ಬವನ್ನು ಆಚರಿಸ್ರಿ. ಇವು M L A M L A ಬಗ್ಗೆ ಎಮ್ ಎಲ್ ಎ ಮಾತು ಕೇಳಿ, ಯಾರ್ದಾರ ಪೊಲಿಟಿಷಿಯನ್ ಮಾತು ಕೇಳಿ ನೀವು ಹಬ್ಬ ಹಬ್ಬವನ್ನು ಆಚರಿಸಕ್ಕೆ ಹೋಗಬೇಡಿ. ಇಂಪಾರ್ಟೆಂಟ್ ಮಾತನ್ನು ನಾ ಹೇಳ್ಬೇಕಂತ ಮಾಡೀನಿ. ಯಾಕೆ ಏನಂತಂದ್ರೆ ಇವತ್ತು ನಾಲ್ಕು ಗಂಟೆಗೆ ಈದ್ ಮಿಲಾದ್ ಜುಲಾಸ್, ಈದ್ ಮಿಲಾದ್ ನಬಿದು ಜುಲೂಸ್ನು ಕೂಡ ಇದೆ. ನಾಳೆನೂ ಜುಲೂಸ್ ಒಂದು ಜುಲೂಸ್ ಇದೆ. ಬಿಜಾಪುರಲ್ಲಿ ಎರಡು ದೊಡ್ಡ ಜುಲೂಸ್ ಇದೆ. ಇದಕ್ಕೆ ಆಚರಿಸಿದವರು ಬಗ್ಗೆ ಆಚರಿಸಿದವ್ರಿಗೆ ನಾ ಕಳಕಳಿಯಾಗಿ ವಿನಂತಿ ಮಾಡ್ತೀನಿ, ಇಂಥವು ಯಾವುದು ಘಟನೆಗೆ ಕಾರಣ ಆಗಬೇಡಿ. ಇದರಲ್ಲಿ ಡಿ ಜೆ ಗಿಜೆ ಆ್ಯಡ್ ಮಾ ಆ್ಯಡ್ ಮಾಡಬೇಡಿ. ಏನು ಸರ್ಕಾರದಿಂದ ಅದು ಬ್ಯಾನ್ ಇದೆ, ಅದಕ್ಕೊಂದು ಬ್ಯಾನ್ ಇಟ್ಟೆ ಡಿಪಾರ್ಟ್ಮೆಂಟ್ದವರಿಗೆ ಇದರ ಬಗ್ಗೆ ಗಮನಕ್ಕೆ ತಂದು ಸೆಕ್ಯೂರಿಟಿಗಾಗಿ ಒಂದು ಸ್ವಲ್ಪ ಫುಲ್ ಅಲರ್ಟ್ ಆಗಿ ನೀವೇನದ ಕೆಲಸವನ್ನು ಮಾಡಬೇಕು. ಆರ್ಗನೈಸ್ ಮಾಡಿದವರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳಾಗ್ತೀನಿ, ಇವತ್ತಾಗಲಿ ಜುಲೂಸಲ್ಲಿ ನಾಳೆ ಆಗಲಿ ಇಂಥ ಯಾವುದು ಘಟನೆಯನ್ನು ಆಗಬಾರ್ದು ಅಂತದ್ದು ನೀವು ಜವಾಬ್ದಾರಿ ತಗೊಂಡು ಜವಾಬ್ದಾರಿಯಿಂದ ಏನದ ಇದು ಜುಲೂಸನ್ನು ಆಚರಿಸ್ರಿ.